ನನ್ನ ಪ್ರತಿಸ್ಪರ್ಧಿ ಸೋಲು ಒಪ್ಪಿಕೊಂಡು ಬಿಟ್ಟಿದ್ದಾರೆ ಸುನಿತಾ ಚೌಹಾಣ್. ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿಯಲ್ಲಿ ಇಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಸುನಿತಾ ಚೌಹಾಣ್ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಮತಯಾಚನೆ ಮಾಡಿದ್ರು. ಇನ್ನು ಚುನಾವಣಾ ಪ್ರಚಾರಕ್ಕೆ ಅಪ್ಪುಗೌಡ್ ಪಾಟೀಲ್, ಆರ್ ಕೆ ಪಾಟೀಲ್ ಹೀಗೆ ಅನೇಕ ಮೈತ್ರಿ ಪಕ್ಷದ ಕಾರ್ಯಕರ್ತರು ಸಾಥ್ ನೀಡಿದ್ರು. ಬಳಿಕ ಮನ್ಗುಳಿಯಲ್ಲಿ ಅಪ್ಪುಗೌಡ್ ಪಾಟೀಲರ ಮನೆಯಲ್ಲಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಸುನಿತಾ ಚೌಹಾಣ್, ನಾವು ಮತ್ತೊಬ್ಬರ ಹೆಸರು ಹೇಳಿ ಮತ ಕೇಳೋದಿಲ್ಲ, ವಿಜಯಪುರದಲ್ಲಿ ಮಣ್ಣಿನ ಮಗಳಾಗಿ ನನಗೆ ಮತ ನೀಡಿ ಎಂದು ಕೇಳ್ತೇನೆ. ಈಗಾಗಲೇ ನನ್ನ ಪ್ರತಿಸ್ಪರ್ಧಿ ಸೋಲು ಒಪ್ಪಿಕೊಂಡು ಬಿಟ್ಟಿದ್ದಾರೆ ಎಂದರು.
ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಹಾಗೆ ಆಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ನಾಯಕರುಗಳ ಬಗ್ಗೆ ನಾನು ಬಹಳಷ್ಟು ಹೇಳಂಗಿಲ್ಲ ರೀ. ನಾಲ್ಕನೇ ತಾರೀಕು ನಮ್ಮ ನಾಮಿನೇಷನ್ ನಾಮಪತ್ರ ಸಲ್ಲಿಕೆ ದಿವಸ ನೋಡಿದಿರಿ, ಅವ್ರು ಏನು ಮಾತಾಡಿದ್ದಾರೆ, ಯಾವ ರೀತಿ ನಮಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಮಂಡ್ಯ ಮಂಡ್ಯದಕ್ಕಿಂತಲೂ ಕೂಡ ಬಿಜಾಪುರ ಜಿಲ್ಲೆಯ ಒಂದು ಜಯಭೇರಿ ಯಾವ ರೀತಿ ಇರಬೇಕು ಅಂತಂದ್ರೆ, ಬಿಜಾಪುರದ ವಿಜಯಪುರದ ಜಯಭೇರಿ ಅಂದು ಜಯಂಕಾರದ ಮುಖಾಂತರ ನಾವು ಡೆಲ್ಲಿಯಲ್ಲಿ ಕೂಗುವಷ್ಟು ನಮ್ಮ ಎಲ್ಲ ಕಾರ್ಯಕರ್ತರು ದುಡಿತಾ ಇದ್ದಾರೆ, ನಮ್ಮ ನಾಯಕರುಗಳು ಸಹಿತ ದುಡಿತಾ ಇದ್ದಾರೆ. ಹಾಗಾಗಿ ನಮ್ಮನ್ನು ಒಳ್ಳೆಯ ಒಂದು ಬೆಂಬಲ ಇದೆ, ನಮ್ಮ ಜನರುಗಳಷ್ಟು ಬೆಂಬಲವೂ ಸಹಿತ ಅಷ್ಟೇ ಇದೆ. ಹಾಗಾಗಿ ನಮ್ಮ ಗೆಲುವಿನ ಒಂದು ಹಾದಿ ಬಹಳಷ್ಟು ಸರಳವಾಗಿದೆ ಅಂತ ಕೂಡ ಹೇಳಲಿಕ್ಕೆ ಬಯಸ್ತೇನೆ.
ನಿನ್ನೆ ಚಿತ್ರದುರ್ಗದಲ್ಲಿ ಮೋದಿ ಅವರು ಒಂದು ಮಾತು ಹೇಳ್ಯಾರ್ರಿ, ಸ್ವಾರ್ಥಕ್ಕಾಗಿ ಇವರು ಸಮ್ಮಿಶ್ರ ಸರ್ಕಾರ ಮಾಡ್ಕೊಂತಾರ ಅಂತ ಆರೋಪ ಮಾಡ್ತಾರೆ. ಏನು ಹೇಳ್ತೀರಿ?
ಈ ಮೋದಿ ಮೋದಿ ನಾವು ವಾದಿ ವಾದಿ ಅಂತ ಹೇಳ್ಬಿಟ್ಟಿವ್ರಿ ಅವ್ರಿಗೆ ಬಗ್ಗೆ ನಾವು ಡಿಸ್ಕಸ್ಸೇ ಮಾಡಂಗಿಲ್ಲ ರೀ. ಮೋದಿಯವ್ರ ಬಗ್ಗೆ ನಾವು ಮಾತಾಡಂಗಿಲ್ಲ ರೀ. ಯಾಕಂತಂದ್ರೆ ಜನತೆ ಮಾತಾಡ್ತಾರೆ, ಅದ್ರ ಬಗ್ಗೆ ನಾನು ಮಾತಾಡಂಗಿಲ್ಲ ರೀ. ಅವ್ರು ಹಿರಿಯರು, ಒಂದು ದೇಶ ಒಂದು ರಾಷ್ಟ್ರ ನಾಯಕರ ಬಗ್ಗೆ ನಾನು ಮಾತಾಡೋದಿಲ್ಲ. ಅವ್ರು ಹೇಳೋಕೆ ಜನರು ನಮ್ಮ ನಾಯಕರುಗಳು ಉತ್ತರವನ್ನು ನೀಡ್ತಾರೆ.
ಸದ್ಯ ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾ ಇದ್ರಿ, ಜನರ ಬೆಂಬಲ ಯಾವ ಥರ ಅಂತ?
ನಮ್ಮ ಜನರ ಬೆಂಬಲ ಯಾವ ರೀತಿ ನಿಮಗೆ ಗೊತ್ತಾಗ್ತದೆ ರೀ. ಇವಾಗ ಬಿಜಾಪುರದಲ್ಲಿ ನಾವು ಇವತ್ತು ನಾವು ಬಹಿರಂಗ ಪ್ರಚಾರ ಮಾಡಿದಾಗ ನಮ್ಮ ಜನರ ಬೆಂಬಲವಾಗಿರ್ಬೋದು, ನಮ್ಮ ಕಾರ್ಯಕರ್ತರ ಬೆಂಬಲವಾಗಿರ್ಬೋದು, ಬಹಳಷ್ಟು ಒಳ್ಳೆಯ ರೀತಿಯಿಂದ ಒಂದು ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ. ಅದು ನನ್ನ ಗೆಲುವಿಗೋಸ್ಕರ ಅಲ್ರಿ, ನಮ್ಮ ಬಿಜಾಪುರ ಜನತೆಯ ಒಂದು ತ ಬಿಜಾಪುರ ಮಣ್ಣಿನ ಮಗಳಿಗೋಸ್ಕರ ಒಂದು ಕೂಗನ್ನು ಹಾಕಿ ಒಂದು ಗೆಲುವಿನ ಮಣಿಯನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ. ಮತ್ತು ಆಲ್ಮೋಸ್ಟ್ ನಮ್ಮ ಎಲ್ಲ ಕಾಂಗ್ರೆಸ್ ನಾಯಕರುಗಳು ಸಾಥಿದ್ದಾರೆ, ಜೆ ಡಿ ಎಸ್ ನಾಯಕರುಗಳು ಸಾಥಿದ್ದಾರೆ. ಬಟ್ ನಮ್ಮ ರಾಜ್ಯಾಧ್ಯಕ್ಷರು ಬರಬೇಕಾಗ್ಯದ್ರಿ, ಮತ್ತು ನಮ್ಮ ರಾಷ್ಟ್ರೀಯ ನಾಯಕರುಗಳು ಬರೋರು ಇದ್ದಾರೆ. ಬರುವಂಥ ನಿರೀಕ್ಷೆ ಅಂತೂ ಇಟ್ಕೊಂಡಿದ್ದೇವೆ. ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಅವರೆಲ್ಲರೂ ಕೂಡ ನಮಗೆ ಬಹಳಷ್ಟು ಸಾಥ್ ಕೊಟ್ಟು ಬರ್ತಾ ಇದ್ದಾರೆ ಅವರು.
ಒಟ್ಟಿನಲ್ಲಿ ಸುನಿತಾ ಮೇಡಮ್ ಅವ್ರ ಗೆಲುವಿನ ಗುಟ್ಟು ಏನಂತ?
ನಮ್ಮ ಗೆಲುವಿನ ಗುಟ್ಟು ಬಿಜಾಪುರದ ಒಂದು ನಿಟ್ಟು ರೀ. ಅದು ನಿಟ್ಟು ಯಾವ ರೀತಿಯಾಗಿರಬೇಕು ಅಂತಂದರೆ ಒಂದು ಬದಲಾವಣೆಯನ್ನು ಕಾಣುವಷ್ಟು ನಿಟ್ಟಿನಲ್ಲಿ ದುಡಿತಾ ಇದ್ದೀವಿ ರೀ. ನಮ್ಮ ಜನ ಬೆಂಬಲನೂ ಅದೇ ರೀತಿಯಾಗಿದ್ದಾರೆ. ಯಾಕಂದರೆ ಇದ್ದಂಥ ಅಭ್ಯರ್ಥಿಯ ಬಗ್ಗೆ ಅವ್ರ ಮುಖ ನೋಡ್ರಿ ಓಟ್ ಹಾಕ್ಬೇಡ್ರಿ ಅಂತಾರೆ. ಮೊದಲ ಬಾರಿ ಏನಂತಿದ್ದಾರೆ, ಒಂದು ಲಕ್ಷ ಮತಗಳಿಂದ ಬರ್ತೀನಿ ನಾನು ಅಂತ ಹೇಳ್ತಿದ್ದಾರೆ. ಮೊನ್ನೆ ಒಂದು ಊರಲ್ಲಿ ಹೇಳಿದ್ದಾರೆ, ಒಂದು ಓಟ್ ಆದ್ರೂ ನಾ ಹೆಚ್ಚಿನ ತೊಗೊಂಡ್ಬರ್ತೀನಿ, ನಾಳೆ ಒಂದು ನಾಲ್ಕು ದಿವ್ಸ ಬಿಟ್ಟು ಹೇಳಿ ನಾ ಬೀಳ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಎರಡನೇ ಮಾತಿಲ್ಲ, ಅವ್ರ ಬಗ್ಗೆ ನಾವು ಮಾತಾಡೋಕೆ ಹೋಗಂಗಿಲ್ಲ ರೀ. ಅಷ್ಟೇ.
Okay, thank you.
Thank you.
ನಿಮ್ಮ
ಬಳಿಕ ಮಾತನಾಡಿದ ಅಪ್ಪುಗೌಡ್ ಪಾಟೀಲ್, ಸುನಿತಾ ಚೌಹಾಣ್ ಗೆದ್ರು ಅಷ್ಟೇ, ನಾನು ಗೆದ್ರು ಅಷ್ಟೇ, ನೀವು ನನಗೆ ಬಂದು ಕೆಲಸ ಕೇಳಿ, ನಾವು ಯಾರ ಮೇಲೆ ಟೀಕಾ ಪ್ರಹಾರ ಮಾಡುವುದಿಲ್ಲ ಎಂದರು.
ಹೆಮ್ಮೆಯಿಂದ ಹೇಳ್ತೀನಿ, ಬಿಜಾಪುರ ಸಹಿತ ನಮ್ದು ಹೆಂಗೆ ಆಗ್ತದೆ ಅಂದ್ರೆ ಅಗದಿ ಇಲ್ಲಿ ಅಗದಿ ಸಮೀಪವಾಗಿ ಅಗದಿ ಶಿಸ್ತಾಗಿ ಗೆಲ್ಲುವಂಥದ್ದು ನಮ್ಮ ಜಾತ್ಯತೀತ ಜನತಾದಳ ಜೈಬೇರಿ ಹೊಡೆಯುವಂಥದ್ದು ಕ್ಷೇತ್ರ ಯಾವಾಗಿದ್ರೆ ಅದು ಬಿಜಾಪುರ ಅಂತೇಳಿ ನಾ ಹೆಮ್ಮೆಯಿಂದ ಹೇಳ್ತೀನಿ.
ಈ ಸದ್ಯಕ್ಕೆ ಸರ್ ನೀವು ಯಾವ ಥರ ರೆಡಿ ಮಾಡ್ಕೊಂಡಿರಂತ?
ನಾವು ಹೇಳಿದಿರಲ್ಲ, ನಾವೀಗೇನು ಬಹಿರಂಗ ಸಭೆ ಮಾಡೋದು ಇದು ಮಾಡೋದು ಇಂಥವೇನು ನಮಗೆ ಇಂಟ್ರೆಸ್ಟ್ ಇಲ್ಲ. ಹೆಚ್ಚಿನ ಮಟ್ಟಿಗೆ ನಾವು ಮತದಾರರನ್ನ ಭೇಟಿಯಾಗೋದು, ಅವ್ರನ್ನೇ ಮನವೊಲಿಸಿಕೊಂಡು ನಾವು ಮತ ಪಡೆಯೋದು. ಯಾಕಂದ್ರೆ ಈಗ ಅಭ್ಯರ್ಥಿಗಳಿಗೆ ಎಂಟುನೂರು ಹಳ್ಳಿ ಆಗ್ತಾವೆ, ಎಂಟುನೂರು ಹಳ್ಳಿ ಅಡ್ಡಾಡೋದು ಆಗಂಗಿಲ್ಲ ಅವ್ರಿಗೆ. ನಾವೆಲ್ಲ ಸಾಥ್ ಕೊಟ್ಟು ನಮ್ಮ ಇಲೆಕ್ಷನ್ ಗತೆ ನಾವು ದರೊಂದು ಊರಿಗೆ ಹೋಗಿ ನಾವು ಮತದಾರನ ಭೇಟಿ ಆದ್ರೆ ಇದಕ್ಕೊಂದು ಗೆಲುವಿಗೆ ಸಾಧ್ಯ ಆಗ್ತದೆ. ಅದಕ್ಕೆ ನಾವು
ಅಂದ್ರೆ ನೀವು ಕೇವಲ ನಿಮ್ಮ ಕ್ಷೇತ್ರ ಮಾತ್ರ ಭೇಟಿ ಕೊಡ್ತೀರಾ ಅಥವಾ ಉಳಿದ ಕ್ಷೇತ್ರಕ್ಕೆ ಭೇಟಿ ಕೊಡ್ತೀರಾ ಅಂತ ವಿಧಾನಸಭೆ ಮಾತ್ರ?
ಹಂಗೆ ನನ್ನ ವಿಚಾರ ಹಂಗದ. ನಂದು ಬಸವನ ಬಾಗೇವಾಡಿ ಕ್ಷೇತ್ರದಾಗೆ ಅಡ್ಡಾಡಿ ಇಲ್ಲೇನೆ ಮಾಡ್ಬೇಕತ್ತ. ಯಾಕಂದ್ರೆ ಮತ್ತೊಂದ್ರಾಗ ಹೋಗೋದ್ರಾಗ ಏನು ಅರ್ಥ ಇಲ್ಲ. ನಮ್ಮಲ್ಲಿ ಏನಿರ್ತಾರೆ ನಾವು ಪ್ರೀತಿ ವಿಶ್ವಾಸದಿಂದ ಗೆದ್ದು ನಾವು ಹೆಚ್ಚಿನ ಮತ ಪಡಿಬೇಕು. ಅಲ್ಲಿದ್ದಂಥ ನಾಯಕರು ಅಲ್ಲಿ ಮಾಡ್ತಾರೆ. ಈಗ ನಾವು ಅಲ್ಲಿ ಹೋಗಿ ಅವ್ರು ಇಲ್ಲಿ ಬಂದು ಹೇಳುವಂಥದ್ದು ಏನು ಇದು ಇರಂಗಿಲ್ಲ ಇದ್ರಾಗ. ಅದಕ್ಕೆ ನಮ್ಮ ನಮ್ಮವ್ರನ್ನೇ ನಾವು ವಿಶ್ವಾಸಕ್ಕೆ ತೊಗೊಂಡು ಹೆಚ್ಚಿನ ಮತ ಪಡಿಬೇಕಂತ ಆಸೆ ಅದ. ಮತ್ತು ರಾಜ್ಯ ನಾಯಕರು, ನಮ್ಮ ರಾಷ್ಟ್ರ ನಾಯಕರು ಯಾರು ಬಂದ್ರೆ ಕರೆದಾಗ ಮತ್ತೆ ಹೋಗಬೇಕಾಗ್ತದೆ. ಅಂಥದ್ರಾಗ ಭಾಗಿಯಾಗ್ತೀನಿ ಹೊರತು ನಮ್ಮ ಬಸವನ ಬಾಗೇವಾಡಿ ಕ್ಷೇತ್ರದಿಂದ ಹೆಚ್ಚಿನ ಒಂದು ಮತಗಳನ್ನು ಕೊಡ್ಬೇಕಂತ ಹೇಳಿ ಆಸೆ ಇಟ್ಕೊಂಡು ನಾನು ಅಡ್ಡಾಡ್ತೀನಿ.
Thank you sir.
Parachute ಮೂಲಕ ಮತದಾನ ಜಾಗೃತಿ. ಸಹಾಯಕ ಚುನಾವಣಾಧಿಕಾರಿ ಎನ್ ರಾಘವೇಂದ್ರ ಅವರ ಮೂಲಕ ಪ್ಯಾರಾಶೂಟ್ಗೆ ಚಾಲನೆ ನೀಡಿ ಮುದ್ದೇಬಿಹಾಳ್ ಪಟ್ಟಣದಾದ್ಯಂತ ತಾವೇ ಸ್ವತಃ ಸುತ್ತಿ ಪ್ರಚಾರ ಮೂಲಕ ಮತದಾನ ಜಾಗೃತಿ ಮೂಡಿಸಿದ್ರು. ನಿಮ್ಮ ಮತ ನಿಮ್ಮ ಹಕ್ಕು, ಜಾಗೃತ ಮತದಾರ, ಸದೃಢ ಪ್ರಜಾಪ್ರಭುತ್ವ. ನಿಮ್ಮ ಮತ ಗೌಪ್ಯವಾಗಿರಲಿ. ಮತದಾನ ಪ್ರತಿಯೊಬ್ಬರ ಹಕ್ಕು ಮತ್ತು ಕರ್ತವ್ಯ. ಇನ್ನೊಬ್ಬರ ಹೆಸರಿನಲ್ಲಿ ಮತದಾನ ಮಾಡುವುದು ಅಕ್ಷಮ್ಯ ಅಪರಾಧ ಮತ್ತು ಶಿಕ್ಷಾರ್ಹ. ಮುಕ್ತ, ನ್ಯಾಯಸಮ್ಮತ ಹಾಗೂ ಶಾಂತಿಯುತ ಚುನಾವಣೆಗೆ ಸಹಕರಿಸಿ. ಚುನಾವಣೆ ಪ್ರಜಾಪ್ರಭುತ್ವದ ಭದ್ರ ಬುನಾದಿ. ಯಾವುದೇ ಆಸೆ ಆಮಿಷಗಳಿಗೆ ತುತ್ತಾಗದೆ ನಿರ್ಭೀತಿಯಿಂದ ಮತ ಚಲಾಯಿಸಿ. ಮತದಾರರ ಪಟ್ಟಿಯಲ್ಲಿ ಹೆಸರಿರುವುದನ್ನು ಖಚಿತಪಡಿಸಿಕೊಂಡು ಮತದಾನ ಮಾಡಿ ಎಂದು ಎಲ್ಲೆಡೆ ಪ್ಯಾರಾಶೂಟ್ ಅಭಿಯಾನದಲ್ಲಿ ತಿಳಿಸಿದರು.
ಮತದಾನಕ್ಕೆ ಬೇಡ ಖಂಡ ಹೆಂಡ, ಮತದಾನ ಜಾಗೃತಿ. ಮತದಾನ ಮಾಡಲೇಬೇಕು, ಮತಕ್ಕ ಖಂಡ ಹೆಂಡ ಬೇಡ, ಒಡವೆ ವಸ್ತ್ರ ಬೇಡ, ಸ್ವಚ್ಛ ಮತದಾನ ಮಾಡ ಎಂದು ಹಾಡುತ್ತಾ ಸಿಂದಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ರಂಗಸಾರಂಗ ಕಲಾ ನೇತೃತ್ವದ ಬೀದಿ ನಾಟಕದಲ್ಲಿ ತಮಟೆ ಬಾರಿಸುತ್ತಾ ಸಂದೇಶ ಸಾರಿದ್ರು ಶಿವಾನಂದ್ ಸಿಂದಗಿ. ಸಿಂದಗಿಯಲ್ಲಿ ಡ್ರಾಮಾ ಕ್ಯಾಂಪ್ ವತಿಯಿಂದ ನಡೆದ ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಚನ್ನಮಲ್ಲಪ್ಪ ಘಂಟಿಯವರು ತಮಟೆ ಬಾರಿಸುವ ಮುಖಾಂತರ ಚಾಲನೆ ನೀಡಿದ್ರು. ಇದೇ ಸಂದರ್ಭದಲ್ಲಿ ಮತದಾನ ನಮ್ಮೆಲ್ಲರ ಹಕ್ಕು, ಮತದಾನ ಮಾಡಿ ಪ್ರಜಾಪ್ರಭುತ್ವ ಉಳಿಸಿ ಎಂದು ಕರೆ ಕೊಟ್ಟರು.
ಕಂಡ ಹೆಂಡ ಬೇಡ, ಒಡವೆ ವಸ್ತ್ರ ಬೇಡ, ಬೇಡವೇ ಬೇಡ, ಸ್ವಚ್ಛ ಮತದಾನ ಮಾಡ. ಮತದಾನ ಮತದಾನ ಮಾಡಲೇಬೇಕು ಮತದಾನ ಮಾಡಲೇಬೇಕು ಮತದಾನ.
ಹೋಗೋ ಅಣ್ಣ, ನಾನು ನಮ್ಮ ಊರಿಗೆ ಬಸ್ ಚಾರ್ಜ್ ಕೊಂಡು ಹೋಗಿ ಬರೋದ ಈ ಬಿಸಿಲ ನನ್ನ ಕೈ ಪೆಲ್ಲ ಒಣಗಿ ಹೋಗಿರ್ತಾವ ಅಂತಾರೆ. ನೀ ಎಲೆಕ್ಷನ್ ಅಂತೀವಿ, ಹೋಗೋಣ ಹೋಗೋ.
ಹಂಗಲ್ಲ ಅಣ್ಣ, ಇವತ್ತ ಮತದಾನ ಅದ, ನೀ ಓಟ್ ಹಾಕ್ಬೇಕು. ಓಟ್ ಹಾಕಿ ಏನಿಲ್ಲ?
ನೋಡೋಣ, ಎಲೆಕ್ಷನ್ ಅಂತ ಮೊದಲೇ ರಾಜಕಾರಣಿಗಳು ಅವ ಓಟ್ ಹಾಕ್ರಿ ಅಪ್ಪ ಓಟ್ ಹಾಕ್ರಿ, ಆ ಕಡೆ ಸೀರೆ ಕೊಡ್ತೀನಿ ರೀ ಅಂತ ಮಣಿತನ ಬರ್ತಾರ. ನಾಳೆ ಅವ್ರು ಎಲೆಕ್ಷನ್ ಗೆದ್ದ ಮಗ ಒಂದು ನಾಯಿನ ಮುಸಿ ನೋಡಲ್ಲ. ನಮ್ಮ ಸಂಸಾರ ಎಲ್ಲ ಅವ್ರು ಬಂದು ಊಟ ಹಾಕ್ತಾರ, ರಾಜಕಾರಣದವ್ರು ಬಂದು ಊಟ ಹಾಕ್ತಾರ.
ಇಲ್ಲೋ ಅಣ್ಣ,
ಹೋಗೋ ನಾವು ಹುಚ್ಕೊಡಿ, ನಾನು ತರಕಾರಿ ಮಾಡ್ಬೇಕು ಹೋಗ.
ಇಲ್ಲೋ ಅಣ್ಣ, ಇಲ್ಲ. ನಿಮ್ ಕ್ಷೇತ್ರದಾಗ ಒಳ್ಳೆ ಅಭ್ಯರ್ಥಿಗೆ ಆಯ್ಕೆ ಮಾಡಿ ಓಟ್ ಹಾಕು. ಯಾರು ರೈತರ ಪರವಾಗಿರ್ತಾರೋ ಅಂತವ್ರಿಗೆ ಓಟ್ ಹಾಕು. ಅವಾಗ ರೈತರ ಬೆಳೆದ ಬೆಲೆಗೆ ಒಂದು ಬೆಲೆ ಸಿಗ್ತೈತಿ. ಅವಾಗ ದೇಶನು ಉದ್ಧಾರ ಆತೈತಿ, ನೀನು ಉದ್ಧಾರ ಆತಿ. ನೀ ಉದ್ಧಾರ ಆದ್ರೆ ಇಡೀ ನಿನ್ ಕುಟುಂಬನೇ ಉದ್ಧಾರ ಆತೈತಿ, ಗೊತ್ತೈತೇನು?
ತಪ್ಪೈತ್ರಣ್ಣ, ಕ್ಷಮಿಸ್ಬಿಡ್ರಿ. ಸಾಲಿ ಕೈಲಾರ ಹೆಬ್ಬಟ್ಟಿನ ಮಗ ಇದ್ದೆ ನಾನು. ಇವತ್ತು ನನಗೆ ತೋರ್ ಬರಲಿಲ್ಲ ಬಿಲಡಿ ಮಗ ನನಗೆ ಹೇಳ್.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್.
ಇದು G T V Kannada ಕೊಡುಗೆ.